ಎಲ್ಲಾ ಕಡೆ ವಾತಾವರಣ ಒಳ್ಳೇದಿದೆ. ಎಲ್ಲರೂ ಬದಲಾವಣೆ ಬಯಸ್ತಾ ಇದ್ದಾರೆ. ಎಲ್ಲರೂ ಹೇಳ್ತಾ ಇದಾರೆ, ಈ ಸಲ ಹೊಸೊಬ್ಬರಿಗೆ ನಾವು ಅವಕಾಶ ಕೊಡ್ತಾ ಇದೀವಿ. ಅದಕ್ಕೆ ತಾವೆಲ್ಲರೂ ಕೂಡ ಈ ಸಲ ನಮ್ಗೆ ಆಶೀರ್ವಾದ ಮಾಡ್ತೀವಿ ಅಂತ ಅನ್ನೋದು ನಮ್ಗೆ ನಂಬಿಕೆ ಇದೆ. ಹಾಗೂ ನಿಮ್ಮೆಲ್ಲರ ಆಶೀರ್ವಾದದಿಂದ ನೀವು ನನ್ಗೆ ಡೆಲ್ಲಿ ಕಳ್ಸಿಕೊಟ್ಟಿದ್ಮೇಲೆ ನನ್ನ ವೈಯಕ್ತಿಕ ಗ್ಯಾರಂಟಿ, ಪರ್ಸನಲ್ ಗ್ಯಾರಂಟಿ ನಿಮ್ಗೆ ಕೊಡ್ತೀನಿ. ಈ 100ಕ್ಕೆ 100 ನಿಮ್ ಜೊತೆ ಇರ್ತೀನಿ. ನಿಮ್ಗೆ 24 ತಾಸು ಸಮಯ ಕೊಡ್ತೀನಿ. ನಿಮ್ದು ಯಾವುದೇ ಸಮಸ್ಯೆ ಕೆಲಸ ಇತ್ತು ನಾನು ಸ್ಪಂದನೆ ಮಾಡ್ತೀನಿ. ನಿಮ್ ಕೈ ಯಾವತ್ತೂ ಬಿಡಲ್ಲ ಅಂತ ಅಂಬುದು ನಿಮ್ಗೆ ನಾನು ಭರವಸೆ ಕೊಡ್ತಾ ಇದ್ದೀನಿ. ಈಗಾಗಲೇ ನನ್ನ ವೈಯಕ್ತಿಕ ಭರವಸೆಗಳು ನಿಮ್ ಕೈಯಲ್ಲಿ ಕೊಟ್ಟಿದ್ದಾರೆ, ಕೊಟ್ಟಿದಾರಲ್ಲ ರೀ. ಮತ್ತ ನಾನು ಅದ್ರ ಬಗ್ಗೆ ಹೇಳಲ್ಲ, ಟೈಮ್ ಕಡಿಮೆ ಅದ. ತಾವು ಹೋದ್ರಿ, ಅಲ್ಲಿ ಒಂದ್ ನಂಬರ್ ಅದ, 08484202000. ಈ ನಂಬರ್ ಯಾಕದ ಅಂತಂದ್ರ, ನಿಮ್ದು ಯಾವುದೇ ಒಂದು ಎಮರ್ಜೆನ್ಸಿ ಬಂತು, ಆಸ್ಪತ್ರೆ ಸಮಸ್ಯೆ ಬಂತು, ನಮ್ ಫೋನ್ ಹತ್ತಿಲ್ಲ, ಸರ್ ಅವ್ರ ಫೋನ್ ಹತ್ತಿಲ್ಲ, ಯಾರ್ದು ಫೋನ್ ಹತ್ತಲ್ಲ ಹೋಗ್ಯದ ಅಂತಂದ್ರೆ, ಈ ನಂಬರ್ ಮೇಲೆ 24 ತಾಸು ನಮ್ಮ ಆಫೀಸ್ ಯಾರೋ ಒಬ್ರು ಕೂತಿರ್ತಾರೆ. ನೀವು ಯಾವಾಗ್ಲೂ ಫೋನ್ ಹಚ್ಬೋದು, ನಿಮ್ಗೆ ರೆಸ್ಪಾನ್ಸ್ ಆಗುತ್ತೆ, ನಿಮ್ಗೆ ಸ್ಪಂದನೆ ಆಗತ್ತೆ. ಅಥವಾ ನೀವು ನಮ್ಗ್ ಭೇಟಿ ಮಾಡ್ಬೇಕಂತ ಇದೆ, ಯಾರಿಗ್ ಫೋನ್ ಹಚ್ಚಿ ಭೇಟಿ ಮಾಡ್ಬೇಕು, ಹೆಂಗ್ ಭೇಟಿ ಮಾಡ್ಬೇಕು ಅಂತ ಬಂದ್ ನಿಮ್ ಮನ್ಸಿನಲ್ಲಿ ಇರ್ತ. ಅದಕ್ಕೆ ನಿಮ್ಮ ಜನಪ್ರತಿನಿಧಿ ಹಾಗೂ ಮತದಾರರ ಒಂದ್ ಸಂಪರ್ಕ ಬೆಳಿಬೇಕು ಅಂತ ಗೋಸ್ಕರ ಒಂದ್ ಸೆಂಟ್ರಲ್ ನಂಬರ್ ಮಾಡಿದೀವಿ. ನೀವು ಯಾವಾಗ್ಲೂ ಫೋನ್ ಹಚ್ಚಿ ಬಂದ್ ಭೇಟಿ ಮಾಡ್ಬೋದು, ನಿಮ್ ಸಮಸ್ಯೆ ಹೇಳ್ಬೋದು. 100ಕ್ಕೆ 100 ನಿಮ್ಗೆ ಸ್ಪಂದನೆ ಮಾಡ್ತೀವಿ ಅಂತ ನಿಮ್ಗೆ ಭರವಸೆ ಕೊಡ್ತಾ ಇದೀನಿ.